ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸುಕ್ಷೇತ್ರ ಜಿಡಗಾ ಗ್ರಾಮದಲ್ಲಿ ಸಿದ್ಧಶ್ರೀ ಹಿರಿಯ ಪ್ರಾಥಮಿಕ ಶಾಲೆ ಜಿಡಗಾದಲ್ಲಿ ಜಿಲ್ಲಾ ಪಂಚಾಯಿತಿ ಕಲಬುರಗಿ, ಶಾಲಾ ಶಿಕ್ಷಣ ಇಲಾಖೆ ಕಲಬುರಗಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಕ್ಷೇತ್ರ ಸಂಪನ್ಮೂಲ ಅಧಿಕಾರಿಗಳು ಕಾರ್ಯಾಲಯ ಆಳಂದ್, ಸಾಮೂಹಿಕ ಸಂಪನ್ಮೂಲ ಕೇಂದ್ರ ಜಿಡಗಾ 2024-25ನೇ ಸಾಲಿನ ರಾಷ್ಟ್ರಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲಿಕೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮವು ಬಿಯು ಚನ್ನಪ್ಪ ಹಳ್ಳ ಸಿದ್ಧಶ್ರೀ ಶಾಲೆ ಎಚ್ಎಂ ವಿಶ್ವನಾಥ್ ಬೆಡಗೇರಿ ಮತ್ತು ವೇದಿಕೆ ಮೇಲಿದ್ದ ಗಣ್ಯ ವ್ಯಕ್ತಿಗಳು ಜ್ಯೋತಿ ದೀಪ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮವು ಉದ್ದೇಶಿಸಿ ಬಿಯು ಚನ್ನಪ್ಪ ಹಳ್ಳದ್, ಸಿಆರ್ಸಿ ಇರ್ಫಾದ್ ಬೇಗಂ ಮಾತನಾಡಿದರು. ಈ ಕ್ಲಸ್ಟರ್ ಮಟ್ಟದ ಮುದ್ದು ಮಕ್ಕಳು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಬೇಕೆಂಬ ಹಾರೈಸಿದರು. ಈ ಕಾರ್ಯಕ್ರಮ ಸಹಕರಿಸಿದ ಎಲ್ಲ ಸಿಬ್ಬಂದಿಗಳಿಗೆ ತುಂಬಾ ಧನ್ಯವಾದಗಳು ಎಂದು ತಿಳಿಸಿದರು. ಇದೇ ವೇಳೆಯಲ್ಲಿ ಪ್ರಥಮ, ದ್ವಿತೀಯ ಸ್ಪರ್ಧೆಯಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ನೀಡಿ ಸಹಕರಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಜ್ಯೋತಿ ಬಿ ಪಾಟೀಲ್, ಮಲ್ಲಿನಾಥ್ ಗುಡ್ಡದ್, ಶ್ರೀಮಂತ್ ಪಾಟೀಲ್, ಮಹಾದೇವ್ ಬೆಲ್ಲನವರು, ಪಿಡಿಒ ರಾಮದಾಸ್ ಪೂಜಾರಿ, ರಾಷ್ಟ್ರ ಮಟ್ಟದ ಮುಖ್ಯ ಗುರುಗಳು, ಸಿಬ್ಬಂದಿಗಳು, ಮುದ್ದು ಮಕ್ಕಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV ನ್ಯೂಸ್, ಆಳಂದ್.
ಹಂತದಲ್ಲಿ ತಾಲೂಕಾ ಮತ್ತು ಜಿಲ್ಲಾ, ರಾಜ್ಯ ಮಟ್ಟದಲ್ಲಿ ಮಕ್ಕಳ ಪ್ರತಿಭೆಯನ್ನು ಹೊರಗೆಳೆದು ಅವರಿಗೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟು ಪ್ರೋತ್ಸಾಹಿಸುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತು ಕ್ಲಸ್ಟರ್ ತಾಲೂಕಾ, ಸಾರಿ, ಶಾಲಾ ಮಟ್ಟದಿಂದ ಕ್ಲಸ್ಟರ್ ಮಟ್ಟಕ್ಕೆ ಬಂದಿದ್ದಾರೆ. ಕ್ಲಸ್ಟರ್ ಮಟ್ಟದಿಂದ ತಾಲೂಕಾ ಮಟ್ಟಕ್ಕೆ ಹೋಗಬೇಕು ಅಂತಂದ್ರೆ ಇಲ್ಲಿರ್ತಕ್ಕಂಥ ನಿರ್ಣಾಯಕರು ನಿಷ್ಪಕ್ಷಪಾತವಾಗಿ ನಿರ್ಣಯವನ್ನು ಕೊಡಬೇಕಾಗ್ತದೆ. ಯಾಕಂತಂದ್ರೆ ನಮ್ಮ ಮಗು ಇದು ನಿಮ್ಮ ಮಗು ಅನ್ನುವಂಥದ್ದಲ್ಲ. ಮುಂದೆ ಆ ಮಗು ರಾಜ್ಯ ಮಟ್ಟಕ್ಕೆ ಹೋಗ್ಬೇಕಾಗ್ತದೆ. ನಾನು BRC coordinator ಇದ್ದಾಗ ನಮ್ಮ ಬೆಳ್ಳಣ್ಣ ಸರ್ ಅವರು, ಬೆಳ್ಳಣ್ಣವರು BO ಇದ್ರು. ನಮ್ಮ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಮಾಡಿದ್ದೆವು. ರಾಜ್ಯ ಮಟ್ಟದ ಕಾರ್ಯಕ್ರಮ ಗುಲ್ಬರ್ಗಾ ಜಿಲ್ಲೆಯಲ್ಲಾಗಿತ್ತು. ಅಪ್ಪಾಜಿ ಅವರೇ ಅದಕ್ಕೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ರು. ಬಹಳ ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ದೆವು. ಇಲ್ಲಿ ರಾಜ್ಯ ಮಟ್ಟದಲ್ಲಿ ಈಗಾಗಲೇ ನಮ್ಮ ಸರ್ ಮಾದೇವ್ ಅವರು ಹೇಳಿದ್ದಾರೆ. ಏನು ಅಂತಂದ್ರೆ ರಾಜ್ಕುಮಾರ್ ಬಗ್ಗೆ ಹೇಳಿದಾರ, ಲತಾ ಮಂಗೇಶ್ಕರ್ ಅವರು ಹೆಂಗಾದ್ರು ಅನ್ನುವಂಥದ್ದೆಲ್ಲ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.